ಏನು ಅದ್ಭುತ ವಚನ ಬರೀತಾರ ಅಗ್ನಿಯ ಸಂಘದಿಂದ ಕಾನನ ಕೆಟ್ಟಂತೆ ಕಾನನಂದ್ರ ಘೋರ ಅರಣ್ಯ ಅರಣ್ಯವನ್ನು ಎಕರೆ ಅರಣ್ಯದ ಅಂತ ತಿಳ್ಕೊಳ್ಳಿ ಎಕರೆ ಅರಣ್ಯದೊಳಗಿರತಕ್ಕಂಥ ಗಿಡ ಮರಗಳನ್ನು ಕೊಡ್ಲಿ ತೊಗೊಂಡು ಎಷ್ಟು ದಿವಸ ಅಂತ ಕಡೆಯವರು ಅಂಥ ಅರಣ್ಯದಂಥ ಅರಣ್ಯಕ್ಕೆ ಒಂದಿಷ್ಟು ಯಾವರ ಒಬ್ಬ ಮನುಷ್ಯ ಹಾದಿ ಹಿಡಿದು ಹೋಗಾವ ಒಂದಿಷ್ಟು ಬಿಡಿ ಸೇದಿ ಕಡ್ಡಿ ಕೆರೆದು ಒಗೆದ ಅಂದ್ರೆ ಅರಣ್ಯ ಸುಟ್ಟು ಕರಕಲಾಗಿ ಹೋಗಿಬಿಡ್ತದ ಒಂದು ಕ್ಷಣದೊಳಗೆ ಅಗ್ನಿಯ ಸಂಘದಿಂದ ಕಾನನ ಅರಣ್ಯ ಕೆಟ್ಟು ಹೋಗುತ್ತದೆ ಯಾವ ಅರಣ್ಯದೊಳಗೆ ಒಬ್ಬ ಮನುಷ್ಯ ನಡಿಲಿಕ್ಕೆ ಬರುತ್ತಿರಲಿಲ್ಲವೋ ಕಾಲು ದಾರಿ ಇರ್ತಿರಲಿಲ್ಲಲ್ಲ ಅಂಥ ಅರಣ್ಯದೊಳಗೆ ರಾಜಮಾರ್ಗ ತಯಾರಾಗುತ್ತದೆ ಏನೆಲ್ಲ ಮಾಡಲಿಕ್ಕೆ ಬರ್ತದೆ ಅದಕ್ಕೆ ಅವ್ರ ಅಗ್ನಿಯ ಸಂಘದಿಂದ ಒಂದು ಕ್ಷಣ ಅಗ್ನಿ ಸ್ಪರ್ಶ ಆಯಿತು ಅರಣ್ಯ ಕೆಟ್ಟು ಹೋಗ್ತದೆ ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ ಒಂದು ಮನೆಯೊಳಗೆ ಕತ್ತಲೆ ತುಂಬಿತ್ತು ಅಂದ್ರೆ ಆ ಕತ್ತಲೆ ಹೋಗಬೇಕಾಗಿತ್ತು ಅಂದ್ರೆ ಏನು ಬೇಕು ಒಂದಿಷ್ಟು ಬೆಳಕ ಬೇಕು ಬೆಳಕಿದ್ರೆ ಕತ್ತಲೆ ಹೋಗುತ್ತದೆ ಮತ್ತು ಬೆಳಕ ಇಲ್ಲಂದ ಬಳಿಕ ಕತ್ತಲೆ ನೀ ಹೋಗು ನೀ ಹೋಗು ಅಂದ್ರೆ ಹೋಗುತ್ತದೇನು ಇಬ್ಬರು ಗಂಡ ಹೆಂಡತಿ ಇದ್ದರು ಮನ್ಯಾಗ ಇದ ಸಮಯ ಕತ್ತಲು ತುಂಬಿತ್ತು ಮನೆ ತುಂಬ ಕತ್ತಲಿನ ತುಂಬಿತ್ತು ಆವಾಗ ಹೆಂಡತಿ ಗಂಡ ಹೇಳಿದ್ಲು ಮತ್ತು ಮನ್ಯಾಗ ಕತ್ತಲು ತುಂಬಿದ ಮತ್ತು ಈ ಕತ್ತಲೆಯನ್ನು ಮನೆ ಬಿಟ್ಟು ಹೊರಗೆ ಹಾಕಬೇಕಲ್ಲ ಅಂದಳು ಏನು ಹೊರಗೆ ಹಾಕೋದು ಕತ್ತಲೆಯನ್ನು ಹೊರಗೆ ಹಾಕಬೇಕಂತ ಹೆಂಡತಿ ಹೇಳಿದ್ದು ಗಂಡ ಅದಕ್ಕೆ ಯಾಕೆ ಇಟ್ಟು ತಲಿ ಕೆಡ್ಸ್ಕೊಂತಿದ್ದೆ ಅಂದವನ ಇವ ಬಡಿಗೆ ಒಂದು ಮೂಲೆಯಾಗ ಬಡಿಗೆತ್ತು ಬಡ್ಗೆ ತೊಗೊಂಡು ಕತ್ತಲಿ ಹೊಡ್ಯಕತ್ತಿದ್ದ ಅಂದ್ರೆ ಹೊಡೆದು ಇವ ಮನೆ ಬಿಟ್ಟು ಏನು ಅಡಿಗೆ ಮನ್ಯಾಗ ಹೊಡ್ಯಕ್ಕೆ ಶುರು ಮಾಡಿದ ಹೊಡ್ಕೊಂತ ಹೊಡ್ಕೊಂತ ಪಡ್ಸಾಲಿಗೆ ಬಂದ ಮುಂಚೆ ಬಾಗ್ಲಕ್ಕೆ ಬಂದ ಇನ್ನೇನು ಹೊಡೆದ ಹೊರಗೆ ಹಾಕಿನೆಂಥ ಹೆಂಡತಿಗೆ ಮತ್ತೆ ಒಳಗೆ ಕತ್ತಲಿ ತುಂಬಿತ್ತು ಅವಾಗ ಹೆಂಡತಿ ಅಂದಳು ಸಾಕ್ಷಣ ಕೂಡ ಅಂದ್ಲು ಅವಾಗ ಇವ ಅಂದ ಮತ್ತು ನನಗಂತರೂ ಹೊರಗೆ ಹಾಕೋಕೆ ಆಗಲಿಲ್ಲ ಮತ್ತು ನೀ ಹೆಂಗೆ ಹಾಕಾಕಿ ಅಂದಳು ನೋಡು ಒಂದಿಷ್ಟು ಅಂದಕ್ಕಿನ ಏನು ಮಾಡಿದ್ಲು ಹೆಣ್ಮಗಳು ಅವ ಮೂಲ್ಯನ ಬಡಿಗೆ ತಗೊಂಡು ಹೊರಗೆ ಹಾಕೋಕೆ ಪ್ರಯತ್ನ ಮಾಡಿದ ಈ ಹೆಣ್ಮಗಳು ಹೆಂಡತಿ ಮೂಲ್ಯ ಕಸಬರಿಗಿತ್ತಲ್ಲ ಕಸಬರಿಗೆ ತಗೊಂಡು ಕೈಯೊಳಗೊಂದು ಮೊರ ಹಿಡ್ಕೊಂಡು ಅಡಿಗೆ ಮನೆಗಿದ್ದ ಗೂಡಿಸ್ಕೊಂಡು ಈ ಮೊರದೊಳಗೆ ಹಾಕಿ ಹೊರಗೆ ನೋಡು ನೋಡನ್ಳ ಇವ ಬಡಿಗೆ ತೊಗೊಂಡು ಹೊಡೆದ್ರೆ ಹೋಗಿಲ್ಲದು ಇನ್ನು ಕಸ ಗುಡಿಸಿ ಚೆಲ್ತಾಳ ಅಂತ ಆವಾಗ ಆಯಿತು ಅಂತ ಇವ ಹೇಳಿದ ಒಳಗಿದ್ದ ಕಸ ಗುಡಿಸ್ಕೋತ ಹೆಂಗೆ ಬರ್ತಾರಲ್ಲ ತಾಯಂದಿರು ಹೆಣ್ಮಕ್ಳು ಹಂಗೆ ಕತ್ತಲೆಯನ್ನು ಗುಡಿಸ್ಕೋತ ಗುಡಿಸ್ಕೋತ ಬಂದು ಇನ್ನೇನು ತುಂಬಿ ಚೆಲ್ಲಿದಂಗೆ ಮಾಡಿ ಹೊಳ್ಳಿ ನೋಡ್ತಾಳೆ ಮತ್ತು ಮನೆ ತುಂಬ ಕತ್ತಲಿನ ತುಂಬಿತ್ತು ಇವರಿಬ್ಬರದ ಆಟ ನೋಡಿ ಕತ್ತಲಿ ನಗ ಕತ್ತಿತ್ತು ಅವಾಗ ಇವರಿಬ್ಬರು ಅಂದರು ನಮ್ಮ ನೋಡಿ ನೀ ಯಾಕೆ ನಗುತ್ತಿದ್ದೀ ಅಂದರು ಯಾರಿಗೆ ಕತ್ತಲಿಗೆ ಅದು ಕತ್ತಲಿ ಅಂತ ನಗಲಾರದ ಅಳಲೇನಂಥದ್ದು ನೀವು ಜಗತ್ತಿನೊಳಗೆ ಭಾಳ ಜನ ಗಂಡ ಹೆಂಡ್ತೀವಿ ನೋಡಿನಿ ಆದರೆ ನಿಮ್ಮಂಥ ಹುಚ್ಚರಿನ ಎಲ್ಲಿ ನೋಡಿಲ್ಲ ಅಂಥದು ಯಾವುದು ಕತ್ತಲಿ ಯಾಕೆ ಅಂದ್ರೆ ಇವರು ಈಗ ನಿಮ್ಮದು ಉದ್ದೇಶ ಏನದ ನನ್ನ ಮನೆ ಬಿಟ್ಟು ಹೊರಗೆ ಹಾಕೋದದ ನಾನು ನಿಮ್ಮ ಮನೆ ಬಿಟ್ಟು ಹೊರಗೆ ಹೋಗಬೇಕಾಗಿತ್ತು ಅಂದ್ರೆ ನೀವೇನು ಮಾಡಿರಿ ಒಬ್ಬರು ಬಡಿಗೆ ತಗೊಂಡು ನಿಂತೀರಿ ಇನ್ನೊಬ್ಬರು ಕಸಬರಿಗೆ ಹಿಡ್ಕೊಂಡು ನಿಂತೀರಿ ಹೆಂಗಾದ್ರೆ ಈ ಜನ್ಮ ಅಲ್ಲ ಮುಂದಿನ ಜನ್ಮ ಬಂದ್ರೂ ಹೋಗೋದಿಲ್ಲ ನಾನು ಅವಾಗ ಇವರಿಬ್ಬರು ಅಂದ್ರೆ ಮತ್ತೆ ಹೆಂಗೆ ಹೋಗುತ್ತಿದ್ದಿ ಭಾಳ ತ್ರಾಸು ತಗೋಬ್ಯಾಡ್ರಿ ಭಾಳ ತಾಪ್ ಮಾಡ್ಕೊಬ್ಯಾಡ್ರಿ ಈಗ ನಾನು ಮನೆ ಬಿಟ್ಟು ಹೊರಗೆ ಹೋಗಬೇಕಾಗಿತ್ತಂದ್ರೆ ಸಣ್ಣದೊಂದು ಮಣ್ಣಿನ ಪಣತಿ ತಗೋರಿ ಹೇಳಕ್ಕತ್ತಿದ ಅದು ಕತ್ತಲಿ ಸಣ್ಣದೊಂದು ಮಣ್ಣಿನ ಪಣತಿ ತಗರಿ ಎರಡು ಬತ್ತಿ ಹೊಸಿರಿ ಒಂದಿಷ್ಟು ಎಣ್ಣೆ ಹಾಕಿ ದೀಪ ಹೊತ್ತಿಸಿಬಿಟ್ರೆ ನಿಮಗೆ ಹೇಳಾರ್ದಂಗೆ ಹೋಗ್ತೀನಿ ಅಂತ ಕತ್ತಲೆ ಅಂತದ ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ ತಡ ತಡ ತಿಳಿತೈತಿನ ಇವತ್ತ ಹೊಡಿಬೇಕಂತೇನಿಲ್ಲಿ ನಾಳೆಗೆ ಹೊಡೆದ್ರೆ ನಡಿತೈತಿ ಅವು ಟ್ಯೂಬ್ಲೈಟ್ ಹಿಂಗೆ ಮಾಡ್ತಾವಲ್ಲ ಪಕ್ ಪಕ್ ಮಾಡಿ ಒಟ್ಟೊತ್ತಿಗೆ ಹತ್ತವಲ್ಲ ಹಂಗೆ ನೀವು ಇಪ್ಪತ್ತ್ಮೂರು ವರ್ಷ ಆತಲ್ಲ ಮತ್ತು ತಲೆ ತಲಿಯಾಗಿ ಉಳ್ದಿಲ್ಲ ಟ್ಯೂಬ್ಲೈಟ್ ಆಗ್ಯಾವ ಅವು ಹೊಡೆದಿತ್ತಂದ್ರೆ ಹೊಡೆದು ಬಿಡೋದು ಮತ್ತು ನಾವು ಬಂದು ಹೊಡೆದಿರಿ ಅಂದ್ರೆ ಶರಣರ ಮಾತು ನಿಮ್ಮ ಹೃದಯಕ್ಕೆ ಸ್ಪರ್ಶ ಆತಂದ್ರೆ ಹೊಡೆದ್ರೆ ನಮಗೆ ಹೊಡೆಯೋದಲ್ಲ ಅವ್ರಿಗೆ ಹೊಡೆದಂಗೆ ಅಂತ ಅದ್ಭುತ ಮಾತು ಅವರು ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ ಪುರುಷದ ಸಂಘದಿಂದ ಅವಲೋಹ ಕೆಟ್ಟಂತೆ ಈ ಜಗತ್ತಿನೊಳಗೊಂದು ಪುರುಷ ಮಣಿಯದ ಅದರ ಗುಣಧರ್ಮ ಏನು ಅದರ ಸ್ವಭಾವ ಏನು ಅಂತ ಕೇಳಿದ್ರೆ ಅದು ಕಬ್ಬಿಣಕ್ಕೆ ಮುಟ್ಟಿದ್ರೆ ಸ್ಪರ್ಶ ಆದ್ರೆ ಕಬ್ಬಿಣ ಕಬ್ಬಿಣ ಆಗಿ ಉಳಿದಿಲ್ಲ ಏನಾಗ್ತದ ಬಂಗಾರ ಆಗ್ತದ ಮತ್ತು ನಾಳೆಗೆಲ್ಲರೂ ಕಬ್ಬಿಣ ತಗೊಂಡು ಬಂದಿರಿ ಬಂಗಾರ ಮಾಡಿಕೊಡ್ರಿ ಅಂತ ನಾವು ನೋಡಿಲ್ಲ ಶರಣರ ವಚನದೊಳಗೆ ಬರದಾರ ಅದ ಅದು ಹೇಗದ ಯಾರು ಬೆಳೆಯೋದ ಅದ ಗೊತ್ತಿಲ್ಲ ಏನು ಅವರು ಪರುಷದ ಸಂಘದಿಂದ ಅವಲೋಹ ಕೆಟ್ಟಂತೆ ಅಂದ್ರೆ ತನ್ನ ಮೂಲ ಸ್ವರೂಪವನ್ನು ಕಳ್ಕೊಳ್ತದೆ ಕಾಠಿಣ್ಯತೆಯನ್ನು ಕಳೆದುಕೊಂಡು ಏನಾಗುತ್ತದೆ ಹೊನ್ನಾಗುತ್ತದೆ ಬಂಗಾರ ಆಗುತ್ತದೆ ಅಷ್ಟು ಶಕ್ತಿ ಸಾಮರ್ಥ್ಯದ್ರೊಳಗದ ಪರುಷಮಣಿಯೊಳಗದ ಮೂರು ಉದಾಹರಣೆ ಶರಣರ ವಚನದೊಳಗೆ ಎರಡು ಒಂದು ಲೋಕಾನುಭವ ಇನ್ನೊಂದು ಶಿವಾನುಭವ ಅವರು ಶಿವಾನುಭವ ಹೇಳಬೇಕಾಗಿತ್ತಂದ್ರೆ ಮೊದಲು ಲೋಕಾನುಭವದ ಉದಾಹರಣೆ ಕೊಡುತ್ತಾರೆ ಒಂದು ಮೂರು ಕೊಟ್ಟಾರಲ್ಲಿ ಈಗ ಅಗ್ನಿಯ ಸಂಘದಿಂದ ಅರಣ್ಯ ಕೆಡತದ ಜ್ಯೋತಿ ಸಂಘದಿಂದ ಕತ್ತಲೆ ಕೆಡತದ ಪರುಷಮಣಿ ಸಂಘದಿಂದ ಕಬ್ಬಿಣ ಕೆಟ್ಟು ಹೋಗುತ್ತದಲ್ಲ ಹಾಗೆ ಮುಂದೆ ಹೇಳ್ತಾರವರು ಷಣ್ಮುಖ ಶಿವಯೋಗಿಗಳು ಅಖಂಡೇಶ್ವರ ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಹುಟ್ಟು ಹೊಂದುಗಳು ಕೆಟ್ಟು ನಷ್ಟವಾಗಿ ಹೋದವು ಕಾಣ ಎಟ್ಟು ಚಲೋ ಬರೀತಾರೆ ಆದ್ದರಿಂದ ಒಬ್ಬ ಸುಳೆ ಸಂಕವ್ಯ ಹೆಣ್ಮಗಳು ತನ್ನ ಮೂಲ ಏನು ಗುಣಗಳಿದ್ವಲ್ಲ ಅವ ಗುಣಗಳು ಅನೀತಿ ಎಲ್ಲವುಗಳನ್ನು ಕಳ್ಕೊಂಡು ಒಬ್ಬ ಶ್ರೇಷ್ಠ ಶರಣೆ ಆದಳು ಅಂತ ದೃಷ್ಟಾಂತ ಬರ್ತದಲ್ಲ ಆದ್ದರಿಂದ ಮನುಷ್ಯ ಒಂದಿಷ್ಟು ಸಜ್ಜನರ ಸಂಘವನ್ನು ಮಾಡಬೇಕು ಮುಂದೆ ಹೇಳ್ತಾರವರು ದುರ್ಜನರ ಸಂಘ ಬೇಡವಯ್ಯಾ ಯಾಕೆ ದುರ್ಜನರ ಸಂಘ ಮಾಡಬಾರದು ಅದಕ್ಕೂ ಅವರೇ ಉತ್ತರ ಹೇಳ್ತಾರೆ ಕೆಳಗಿನ ಸಾಲಿನೊಳಗೆ ಆವಾ ಹಾವಾದಡೇನೂ ವಿಷ ಒಂದೇ ಹಾವು ಯಾವುದಾದ್ರೂ ಏನು ಮಾಡೋದು ವಿಷ ಒಂದೇ ರೀತಿಯೊಳಗಿರ್ತದೆ ಒಂದೇ ಪ್ರಮಾಣದೊಳಗಿರ್ತದೆ ಒಂದು ಹಾವಿನೊಳಗೆ ಹೆಚ್ಚದ ಒಂದು ಹಾವಿನೊಳಗೆ ಕಡಿಮೆದ ಅಂತೇನಿಲ್ಲ ಎಲ್ಲ ಹಾವಿನೊಳಗೂ ವಿಷ ಇರುತ್ತದೆ ಯಾವ ಹಾವಾದಡೇನು ನಾಗರ ಹಾವಾದರೂ ಅಟ್ಟ ಕೆರೆ ಹಾವಾದರೂ ಅಟ್ಟ ಹೆಬ್ಬವಾದರೂ ಅಟ್ಟ ಹಸಿರು ಹಾವರ ಇರಬಲ್ಲಕ್ಕ ಯಾವುದಾದ್ರೇನು ವಿಷ ಮಾತ್ರ ಒಂದೇ ಇರುತ್ತದ ಇರೋದಿಲ್ಲ ಈಗ ತಾವೆಲ್ಲ ಪಂಚಮ್ಯಾಗ ಹಾಲು ಎರಿತಿರಿಲ್ಲ ನೀವು ಭಾಳ ಹುಷಾರಿ ನೀವು ಹಾಲು ಎರ್ಯವರು ಪಂಚಮ್ಯಾಗ ಇಟ್ಟು ದಿವಸ ಪಂಚಮಿ ಹಬ್ಬ ಮಾಡಿರಲ್ಲ ಒಂದರೆ ವರ್ಷ ಜೀವಂತ ನಾಗಪ್ಪಗೆ ಹೋಗಿ ಹಾಲು ಎರೆದಿರೇನು ನೀವು ಸಾಲೂಟಿಗೆ ಅವರು ಈ ಸಲ ಎಲ್ಲರೂ ಕೂಡಿ ಒಂದು ಪ್ರಯತ್ನ ಮಾಡೋಣ ಒಂದು ನಾಗರಾವ್ ಹಿಡ್ಕೊಂಡು ಬರೋಣ ಅದಕ್ಕೆ ಎರ್ಯಾಕ ಹಚ್ಚುತ್ತೀವಿ ಎರಿತೀರಿನಾ ಎಟ್ಟು ಹುಷಾರಿ ಜನ ಜೀವಂತ ನಾಗರಕ್ಕೆ ಒಬ್ಬ ಹೆಣ್ಮಗಳನ್ನು ಜಗತ್ತಿನಾಗ ಹಾಲು ಎರ ಪ್ರಯತ್ನ ಮಾಡಿಲ್ಲ ಯಾಕೆ ಗೊತ್ತದ ಇದರೊಳಗೆ ಅದ ಇದರಿಂದ ಆಪತ್ತದ ವಿಪತ್ತದ ನಾನು ನಾಶ ಆಗ್ತೀನಿ ಎನ್ನುವಂಥ ಸತ್ಯ ಸಂಗತಿ ಗೊತ್ತಿದ್ದು ಜೀವಂತ ನಾಗರಕ್ಕೆ ಹಾಲು ಎರಿಯುವ ಪ್ರಯತ್ನ ಯಾರೂ ಮಾಡಿಲ್ಲ ಮತ್ತು ಯಾವ ಹಾವಿಗೆ ಮಾಡ್ಯಾರಂದ್ರೆ ಕಲ್ಲು ನಾಗರಕ್ಕೆ ಎರಿತಾರೆ ಒಂದು ಊರಾಗ ಪಂಚಮಿ ಹಬ್ಬದಾಗ ಎರಿತಿದ್ರು ಊರು ಜನ ಎಲ್ಲ ತಾಯಂದಿರು ಮಸ್ತಾಗಿ ಮಡಿಬಟ್ಟೆಯನ್ನು ಉಟ್ಕೊಂಡು ಶೃಂಗಾರಾಗಿ ಬಂದು ಏನು ಊರಾಗೊಂದು ಕಲ್ಲು ನಾಗರದ ಗದ್ದೆಗಿತ್ತು ಎರಿತಿದ್ರು ಏನಂತ ಅವನ ಪಾಲ ಅಪ್ಪನ ಪಾಲ ಅಣ್ಣನ ಪಾಲ ತಮ್ಮನ ಪಾಲ ಎಲ್ಲರ ಪಾಲಾಗಿಂದು ಮತ್ತೆ ಪತಿಪಾಲ ಇವ ಮೊದಲ ಕಿತಾಪತಿ ಆದರೂ ಪತಿಪಾಲ ಹಿಂಗೆ ಎರಕೋತ ನಿಂತಿದ್ರು ಈ ಕಲ್ಲು ನಾಗರಕ್ಕ ಹಾಲು ಎರೆಯೋದನ್ನು ಜೀವಂತ ನಾಗರ ದೂರದಿಂದ ನೋಡಿತು ಅದಕ್ಕೆ ಹಿಂಗ ನಿಶಿತಲ್ಲ ನಾನರ ಒರಿಜಿನಲ್ ಅವರ ಡುಪ್ಲಿಕೇಟ್ ನಾ ಹೇಳಕತ್ತಲ್ಲ ಅದು ಹೇಳಕತ್ತೆ ಅದು ನಾನು ಒರಿಜಿನಲ್ಲು ಅವ ಡುಪ್ಲಿಕೇಟ್ ಮತ್ತು ಡುಲಿಕೇಟ್ ನಾಗರಕ್ಕನ ಕಲ್ಲು ನಾಗರಕ್ಕನ ಇಷ್ಟು ಪ್ರೇಮ ಮಾಡ್ತಾರೆ ಇಷ್ಟು ಹಾಲು ಅಂದ ಬಳಿಕ ನಾ ಜೀವಂತ ನಾಗರ ನಾ ಇವರು ಹೋದ್ರೆ ನನ್ನ ಮೇಲೆ ಎಷ್ಟರ ಪ್ರೇಮ ಮಾಡಲಿಕ್ಕಿಲ್ಲ ಎಷ್ಟರ ಚಲೋ ಹಾಲು ಉಣಿಸ್ಲಿಕ್ಕಿಲ್ಲ ಅಂತ ಇದಕ್ಕೆ ಅನಿಸಿ ಸುಮ್ಮ ಅಲ್ಲೇ ಇದು ಇವ್ರಿಗೆ ಗೊತ್ತಿರಲಾರ್ದಂಗೆ ಸಳ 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 ಬಂದು ಅದು ಕಲ್ಲನಾಗ್ರಿತ್ತಲ್ಲ ಅದ್ರ ಹತ್ತಿರ ಬಂದದ್ದನ ಇವ್ರೇನು ಅವನ ಪಾಲ ಅಪ್ಪನ ಏನು ನಡೆಸಿದ್ರಲ್ಲ ಅದು ಕಲ್ಲನಾಗರದ ಹತ್ತಿರ ಬಂದು ಬುಸ್ ಅಂತ ಅಲ್ಲಿತನ ಮಸ್ತ್ ನಡೆದೈತಿ ಇವ್ರದ್ದು ಪಾಲ ಆವಾಗ ಯಾವಾಗ ಬುಸ್ ಅಂತ ಅವಾಗ ಅವನ ಪಾಲನೂ ಇಲ್ಲ ಅಪ್ಪನ ಪಾಲನೂ ಇಲ್ಲ ಅಣ್ಣನ ಪಾಲಿಲ್ಲ ತಮ್ಮನ ಪಾಲಿಲ್ಲ ಹಾಲೆಲ್ಲ ನೆಲದ ಪಾಲ ಇವರು ದಿಕ್ಕ ಪಾಲ ಇರ್ಬೇಕಲ್ಲ ಅಲ್ಲಿ ಅದಕ್ಕೆ ಸುಮ್ಮ ಬರದಾರೇನವ್ರು ಬಸ್ ಬಣ್ಣವರು ಕಲ್ಲನಾಗರ ಕಂಡರೆ ಹಾಲ ನೆರೆ ಎಂಬುವರಯ್ಯ ದಿಟದ ನಾಗರ ಕಂಡರೆ ತಗೋ ಬಡಿಗೆ ತಗೋ ಕಲ್ಲ ಯಾರು ಅನ್ನೋದಿಲ್ಲ ಯಾಕ ಈ ರೀತಿಯೊಳಗೆ ಮಾಡ್ತಾರೆ ಜಗತ್ತಿನ ಜನ ಅಂತ ಕೇಳಿದ್ರೆ ಗೊತ್ತದ ಏನು ಗೊತ್ತದ ನಾಗರದೊಳಗೆ ವಿಷ ಅದ ಅದು ನಮ್ಮನ್ನು ಅನ್ನುವಂಥದ್ದು ಗೊತ್ತದ ಅದಕ್ಕೆ ಅವ್ರಂತಾರ ಬಸವಣ್ಣವರು ಆ ಹಾವಾದಡೇನು ವಿಷ ಅಂಥವರ ಸಂಘ ಬೇಡವಯ್ಯ ಅಂದ್ರೆ ದುರ್ಜನ್ ಅಂದ್ರೆ ಹಾವಿನೊಳಗೆ ಎಷ್ಟು ವಿಷ ಇರ್ತದಲ್ಲ ಹಾಗೆ ವಿಷಭರಿತವಾಗಿರ್ತಾನೆ ಯಾರು ದುರ್ಜನ ಅವ ತಾನೊಬ್ಬ ಕೆಡೋದಿಲ್ಲ ಅವನ ಸಹವಾಸಕ್ಕೆ ಎಷ್ಟು ಜನ ಬರ್ತಾರೆ ಎಲ್ಲರೂ ಕೆಡಿಸ್ತಾನ ಊರಾಗ ಕೋಟ್ಯಾಧೀಶ್ ಇರ್ಬೋದು ಲಕ್ಷಾಧೀಶ ಇರ್ಬೋದು ದೊಡ್ಡ ಮನಿತನದೊಳಗನ ಹುಟ್ಟಿರಬಹುದು ಶ್ರೀವಂತರ ಮಗನ ಆಗಿರಬಹುದು ಆದ್ರೆ ಅವನೊಳಗೆ ಒಂದಿಷ್ಟು ಹಾವಿಗೆ ಸಮಾನವಾಗಿರತಕ್ಕಂಥ ವಿಷಭರಿತ ಅವಗುಣಗಳು ಇದ್ದವು ದುರ್ಜನ ಇದ್ದ ಅಂದ್ರೆ ಅವನ ಸಂಘ ಎಂದು ಮಾಡಾಕ ಹೋಗಬೇಡ ಅವ ಎಷ್ಟರ ದೊಡ್ಡವಿರುವಲ್ಯಾಕ ಎಷ್ಟರ ಸಂಪತ್ತು ಗಳಿಸಿರುವಲ್ಯಾಕ ಅಂಥವರ ಸಂಘ ಮಾಡಬೇಡ ಯಾಕ ಹಾವಿನ ಸಂಘ ಮಾಡಿದವರು ಯಾರೂ ಉಳಿದಿಲ್ಲ ಜಗತ್ತಿನೊಳಗೆ ಒಬ್ಬ ಇಪ್ಪ ಇಪ್ಪತ್ತೈದು ವರ್ಷ ಬರೀ ಹಾವು ಹಿಡಿತಿದ್ದ ನಾನು ನಾನನ್ನುವಂಥ ಭಯಂಕರವಾಗಿರತಕ್ಕಂಥ ಘಟಸರ್ಪಗಳನ್ನು ಹಿಡಿತಿದ್ದ ಅದರೊಳಗೆ ನಿಪುಣ ಇದ್ದ ಗಾರುಡಿಗಿನಕ್ಕಿಂತಲೂ ಗಾರುಡಿಗಾಗಿದ್ದ ಕೊನೆಗೆ ಒಂದು ದಿವಸ ಅದೇ ನಾಗರ ಹಾವಿನಿಂದ ಕಚ್ಚಿಸಿಕೊಂಡು ಪ್ರಾಣ ಬಿಟ್ಟ ಹೇಳು ಉದ್ದೇಶ ಸಾವು ತಪ್ಪಿದ್ದಲ್ಲ ಹಾವಿನ ಜೊತೆಗೆ ಸರಸ ಆಡಿದವರು ಒಬ್ರ್ ಉಳ್ದಾರ ಏನು ಜಗತ್ತಿನೊಳಗೆ ಯಾರೂ ಉಳಿದಿಲ್ಲ ಹಾಗೆ ದುರ್ಜನರ ಸಂಘ ಮಾಡಿ ನಾನು ಸುಖದಿಂದ ಇರ್ತೀನಿ ಶಾಂತಿಯಿಂದ ಬದುಕ್ತೀನಿ ಅನ್ನೋರು ಒಬ್ರರು ಸಿಗ್ತಾರೆ ಏನು ಜಗತ್ತಿನೊಳಗೆ ಸಿಗುವುದಿಲ್ಲ ಅದಕ್ಕೆ ಅವ್ರು ಏನಂತಾರೆ ದುರ್ಜನರ ಸಂಘವನ್ನು ಮಾಡಲಿಕ್ಕೆ ನೀನು ಹೋಗಬೇಡ ಯಾಕ ಹಾವಿನೊಳಗೆ ವಿಷ ಹೇಗಿರುತ್ತದೆ ಅವ್ರ ಬಳಿ ಅಷ್ಟು ಕೆಟ್ಟ ಕೆಟ್ಟ ಗುಣಗಳು ಕೆಟ್ಟ ಆಚಾರಗಳು ಕೆಟ್ಟ ಭಾವ ತುಂಬಿರುತ್ತದೆ ಆದ್ದರಿಂದ ಅಂಥವ್ರ ಸಂಘ ಮಾಡಬೇಡ ಅಂತ ಬಸವಣ್ಣವ್ರು ಹೇಳ್ತಾರೆ ಆ ಬಳಿಕ ಒಬ್ಬ ಸುಭಾಷಿತಕಾರನು ಇದನ್ನು ಹೇಳ್ತಾನೆ ತಕ್ಷ ಕಸ್ಯ ವಿಷಂ ದಂತೆ ಮಕ್ಷಿ ಕಾಯಾಶ್ಚ ವಿಷಂ ಮಸ್ತಕೆ ಕಸ್ಯ ವಿಷಂ ಪುಚ್ಚೆ ಸರ್ವಾಂಗೇ ದುರ್ಜನಸ್ಯ ವಿಷಂ ತತ್ ಎಷ್ಟು ಚಲೋ ಮಾತು ಹೇಳ್ತಾನೆ ತಕ್ಷ ಕಸ್ಯ ವಿಷಂ ದಂತೆ ತಕ್ಷ ಕಸ್ಯ ವಿಷಂ ದಂತೆ ಹಾವದ ಅಲ್ಲ ಹಾವಿನೊಳಗೆ ಅದ ಎಲ್ಲದ ಹಾವಿನೊಳಗೆ ಅದ ಅನ್ನೋದು ಗೊತ್ತಾಯ್ತು ಎಲ್ಲದ ಎಲ್ಲಿರುತ್ತದ ನಮ್ಮ ಬಿಜಾಪುರದಾಗ ಬಾಲ್ದಾಗ ಐತಿ ನಿಮ್ಮೂರಾಗ ನಾ ಬಾಲ್ದಾಗ ಐತಿನಾ ನಿಮ್ಮೂರಾಗ ಎಲ್ಲಿರ್ತದ ದಂತೆ ಹಾವು ಒಂದು ಮಾರಿ ಎರಡು ಮಾರಿ ಇರುವಲ್ಲಾಕ ಶರೀರದ ತುಂಬೆಲ್ಲ ವಿಷಯ ಇರೋದಿಲ್ಲ ಹಲ್ಲಾಗ ಮಾತ್ರ ವಿಷಯ ಇರುತ್ತದೆ ತಕ್ಷ ಕಸ್ಯ ವಿಷಂ ದಂತೆ ಮಕ್ಷಿ ಕಾಯಾಶ್ಚ ಮಸ್ತಕೆ ಆ ಬಳಿಕ ಜೇನು ನೊಣ ನೋಡಿರಿಲ್ಲ ಜೇನು ಜೇನು ತಿಂದಿರಿಲ್ಲ ಸಿಹಿ ಹಾಂ ಬಿಡಿಸ್ಬೇಕಾದ್ರಪ್ಪ ಅಂದರೆ ಎಷ್ಟು ಕಷ್ಟ ಹೊಗೆ ಎಬಿಸಿ ಬಿಸಿ ಬಿಡಿಸ್ಕೊಂಡು ಬರುತ್ತಾನ ಮನುಷ್ಯ ಅಂತ ಜೇನು ನೊಣದಂಥ ನೊಣಕ್ಕ ತಲೆ ಮ್ಯಾಲ ಮಸ್ತಕದ ಮ್ಯಾಲ ಒಂದು ಕೊಂಡಿರ್ತದೆ ಒಮ್ಮೆ ಕಡಿಸ್ಕೊಂಡ್ರಿ ನಿಲ್ಲು ಕಡಿಸ್ಕೊಂಡು ನೋಡ್ರಿ ಇಟ್ಟೊತ್ತನೇ ಕಡಿಸ್ಬರಿ ಮುಂಜಾನೆ ಅದ ಹನುಮಂತೇವ್ರಾಗಿರ್ತೀರಿ ತುಟಿಗೆ ಏನಾರ ಕಡ್ದಿತ್ತಂದ್ರೆ ಅಂದ ನೀವು ಹನುಮಂತೇವ್ರ ಒಂದು ದಿವ್ಸದ ಪೂರ್ತಕ್ಕೆ ಅದಕ್ಕೆ ಯಾಕೆ ಆಗ್ತದಂತ ಕೇಳಿದ್ರೆ ಮಸ್ತಕದ ಮ್ಯಾಲ ಕೊಂಡಿರ್ತದೆ ಆ ಕೊಂಡಿ ಒಳಗೆ ವಿಷ ಆಗಿರುತ್ತದೆ ಇನ್ನೊಂದು ಹೇಳ್ತಾರೆ ಏನು ವೃಶ್ಚಿಕಸ ವಿಷಂ ಪುಚ್ಚೇ ಚೇಳದಲ್ಲ ಇದಲ್ಲ ಚೇಳು ಚೇಳು ಎಷ್ಟರ ದೊಡ್ಡ ಗಾತ್ರದ್ದು ಇರಬಲ್ದ್ಯಾಕೆ ಆದರೆ ಹಿಂದೊಂದು ಕೊಂಡಿ ಒಳಗೆ ಮಾತ್ರ ವಿಷ ಇರ್ತದೆ ಇದನ್ನರ ಕಡಿಸ್ಕೊಂಡ್ರೀನು ಸುಮ್ಮನೆ ಬರ್ತಿತ್ತು ಅಲ್ಲಿ ಬರ್ತಿತ್ತಂದ್ರೆ ಅಂದ್ರೆ ಹೋಗಿ ಮುಂದೆ ಕಾಲಿಡ್ರಿ ಕಾಲಿಗೆ ಕಡಿತಂದ್ರೆ ನೀವೇನು ಸಾವಿರ ರೂಪಾಯಿ ಕೊಟ್ಟು ಭರತನಾಟ್ಯ ಕ್ಲಾಸಿಗೆ ಹಚ್ಚಿ ಭರತನಾಟ್ಯ ಮಾಡ್ಬೇಕಂತೇನಿಲ್ಲ ಕಡಿಸ್ಕೊಂಡು ನೋಡ್ರಿ ತಾನ ಶುರುವಾಗದ್ದು ಭರತನಾಟ್ಯ ಪ್ರೀ ಭರತನಾಟ್ಯ ರೊಕ್ಕಿಲ್ಲ ರೂಪ ಇಲ್ಲ ಕಾರಣ ವಿಷ ಎಲ್ಲಿ ಕಡಿತದ ಅಲ್ಲೇ ಅಷ್ಟ ಇರೋದಿಲ್ಲ ಶರೀರ ತುಂಬೆಲ್ಲ ವ್ಯಾಪಿಸ್ತದ ಕಾರಣ ಚೇಳು ಎಷ್ಟರ ದೊಡ್ಡದಿರೋಲ್ದಕ ಕೊಂಡಿ ಒಳಗೆ ಮಾತ್ರ ವಿಷಯ ಇರುತ್ತದೆ ಜೇನು ನೊಣ ಹೆಜ್ಜೇನು ಅಂತ ಕರಿತೀವಲ್ಲ ನೋಡಾಕ ಗಾತ್ರದೊಳಗೆ ದೊಡ್ಡದಿರ್ತದೆ ಆದರೆ ಎಲ್ಲ ಕಡೆಗೇನು ವಿಷಯ ಇರೋದಿಲ್ಲ ತಲೆ ಮೇಲೆ ಏನೊಂದು ಒಂದು ಕೊಂಡಿರ್ತದಲ್ಲ ಮಸ್ತಕದ ಮೇಲೆ ಅಲ್ಲಷ್ಟು ವಿಷಯ ಇರ್ತದೆ ಹಾವು ಒಂದು ಮಾರ ಅಲ್ಲ ಎರಡು ಮಾರು ಇರೋಲ್ದ್ಯಾಕ ಎಲ್ಲ ಕಡೆಗೆ ವಿಷಯ ಇರೋದಲ್ಲ ಹಲ್ಲಾಗ ಮಾತ್ರ ಇರ್ತದೆ ಆದ್ರೆ ಮನುಷ್ಯ ದುರ್ಜನ ವ್ಯಕ್ತಿಯೊಳಗೆ ಎಲ್ಲಿರ್ತದಂತಾರೆ ಅವರು ಸರ್ವಾಂಗೇ ದುರ್ಜನಸ್ಯ ವಿಷಂ ತತ್ ಎಂತ ಮಾತು ಹೇಳ್ಯಾರ ಹಾವಿನೊಳಗೆ ಹಲ್ಲಾಗಟ್ಟ ಇರ್ತದೆ ಜೇನು ನೊಣದೊಳಗೆ ತಲೆ ಮೇಲೆ ಅಟ್ಟ ಇರ್ತದೆ ಚೇಳಿನೊಳಗೆ ಹಿಂಭಾಗದ ಕೊಂಡಿಯೊಳಗೆ ಮಾತ್ರ ಇರ್ತದೆ ಆದರೆ ದುರ್ಜನ ವ್ಯಕ್ತಿಯೊಳಗೆ ಶರೀರದ ತುಂಬೆಲ್ಲ ವಿಷಯ ಇರ್ತದಂತ ಇವ ಹಿಂದೆ ಬಂದ್ರೂ ಡೇಂಜರು ಮುಂದೆ ಬಂದ್ರೂ ಡೇಂಜರು ಎಡಕ್ಕೆ ಬಂದ್ರೆ ಎಡಕಿನವ್ರನ್ನ ತೊಗೊಂಡು ಹೋಕ್ಕನ ಬಲಕಿನವ್ರು ಬಂದ್ರೆ ಬಲಕಿನವ್ರು ಎಲ್ಲ ಇದ್ದು ಎಲ್ಲರನ್ನು ತೊಗೊಂಡು ಹೊಕ್ಕ ನೀವ ಆದ್ದರಿಂದ ಅಂಥವರ ಸಂಘ ಬೇಡವಯ್ಯಾ ಆವಹಾವಾದಡೇನು ಅಂಥವರ ಸಂಘ ಬೇಡವಯ್ಯ ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕೂಟ ವಿಷವೋ ಕೂಡಲ ಸಂಗಮ ದೇವ ಅಂತರಂಗ ಯಾರದು ಪವಿತ್ರ ಇರುತ್ತದೆ ಪರಿಶುದ್ಧ ಇರುತ್ತದೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಲಾರ್ದಂಗೆ ಕೆಟ್ಟದ್ದನ್ನು ಮಾಡಲಾರ್ದಂಗೆ ನಮ್ಮಷ್ಟಕ್ಕೆ ನಾವು ನಿಸ್ವಾರ್ಥಿಗಳಾಗಿ ಸ್ವಾರ್ಥವನ್ನು ಮರೆದು ಯಾರು ಒಂದಿಷ್ಟು ಸತ್ಯದ ಪಥದೊಳಗೆ ಧರ್ಮದ ಮಾರ್ಗದೊಳಗೆ ಯಾರು ಒಂದಿಷ್ಟು ಕಣ್ಣು ಮನ ಮೈ ಎಲ್ಲ ಅವಯವಗಳನ್ನು ಪಾವಿತ್ರ್ಯತೆಗೊಳಿಸಿಕೊಂಡು ಹೃದಯ ಶುದ್ಧಿಯಾಗಿ ಯಾರು ಬದುಕ್ತಿರ್ತಾರ ಅವರಿಗೆ ಶರಣರು ಸ್ವಂತರು ಅಂತ ಕರೀತಾರ ಅಂಥವ್ರಿಗೆ ಕೂಡಲ ಸಂಗಮ ದೇವ ಒಲಿತನ ಹೊರತು ದುರ್ಜನರಿಗೆ ಒಲಿಯುವುದಿಲ್ಲ ಅದಕ್ಕೆ ನೀನು ಅಂತರಂಗ ಯಾರದು ಸ್ವಚ್ಛ ಇರ್ತದ ಅಂಥವ್ರ ಸಂಘ ಮಾಡೋಕ್ಕೆ ಪ್ರಯತ್ನ ಮಾಡು ಅವಾಗ ನೀನಾರನ್ನುವಂಥ ಪರಮ ಸತ್ಯ ನಿನ್ನ ಅನುಭವಕ್ಕೆ ಬರ್ತದೆ ಹೊರತು ಎಲ್ಲರೂ ನೋಡೋಕ ಮನುಷ್ಯರಂತ ತಿಳ್ಕೊಂಡು ಎಲ್ಲರ ಸಂಘ ಮಾಡಾಕ ಬರೋದಿಲ್ಲ ಆದ್ದರಿಂದ ಮನುಷ್ಯನೇ ದುರ್ಜನರ ಸಂಘ ಮಾಡಾಕ ಹೋಗಬೇಡ ಈಗ ಸತ್ಯ ಹೇಳುತ್ತಿದ್ರು ಅಂದ್ರೆ ಸತ್ಯ ಹೇಳೋರು ಸಹವಾಸ ಮಾಡಬೇಕು ಮತ್ತು ಮುಂಜಾನೆಯಿಂದ ಸಂಜೆ ತನಕ ಸುಳ್ಳು ಹೇಳುತ್ತಿದ್ರು ಅಂದ್ರೆ ಸುಳ್ಳು ಹೇಳೋರು ಸಂಘ ಮಾಡಂತಾರೆ ಏನು ಹಿರಿಯರು ಮನಿ ಒಳಗೆ ಯಾರು ಮಾಡು ಮಾಡಬಾರ್ದಂತಾರೆ ಎಲ್ಲರೂ ಯಾರೂ ಅನ್ನೋದಿಲ್ಲ ಮತ್ತು ಹೆಸರ ಇಟ್ಟು ಚಲೋ ಇಟ್ಕೊಂಡಿರ್ತೀವಲ್ಲ ನಾವು ಹೆಸರು ಸತ್ಯಕ್ಕ ಹೆಸರು ಏನಕ್ಕ ಮುಂಜಾನೆ ಎದ್ದಳಂದ್ರೆ ಸಂಜೆತನ ಸುಳ್ಳಕ್ಕ